ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ದೊಮ್ಮಸಂದ್ರ ಗ್ರಾಮದಲ್ಲಿ ಇವತ್ತು ಸಮೃದ್ಧಿ ಮಂಜು ಅವರು ನೀಡಿರ್ತಕ್ಕಂಥ ಬಸ್ಸುಗಳಲ್ಲಿ ಎರಡು ಉಚಿತ ಬಸ್ಸುಗಳನ್ನು ಇವತ್ತು ಮೇಲ್ಮಲತ್ತೂರಿಗೆ ಕಳಿಸ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಡಿ we are Raghu ಅವರೇ, ಸ್ವಾಮಿಗಳೇ, ಪ್ರದೀಪ್ ಅವರೇ ಮತ್ತು ಈ ಊರಿನ ಎಲ್ಲ ಮುಖಂಡರೇ, ತಾಯಂದರೆ, ಶಕ್ತಿಗಳೇ, ವಿಶೇಷವಾಗಿ ದೊಮ್ಮಸಂದ್ರ ಅಂದರೆ ನಮ್ಮದು, ನಾನು ಹುಟ್ಟಿರ್ತಕ್ಕಂಥ ಊರು ಮೇಲಾಗಣಿ. ನನಗೆ ಮೇಲಾಗಣಿ ಹೇಗೋ ನನಗೆ ದೊಮ್ಮಸಂದ್ರನೂ ಹಾಗೆ. ನನ್ನ ಜೀವಮಾನದಲ್ಲಿ ನಾನು ಮರೀದೇ ಇರ್ತಕ್ಕಂಥ ಒಂದು ಊರಿದು. ಯಾಕಂದರೆ ನಾನು ಇದೇ ಚುನಾವಣೆಯಲ್ಲಿ ನಿಂತಾಗ ನಮ್ಮ ಕುರುಬರಳ್ಳಿ ಆಗ್ಬೋದು, ದೊಮ್ಮಸಂದ್ರ ಆಗ್ಬೋದು, ಬಹುತೇಕ ಗ್ರಾಮಗಳಲ್ಲೂ ಕೂಡ ನನಗೆ ಮೆಜಾರಿಟಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ದೊಮ್ಮಸಂದ್ರದಲ್ಲಿ ನನಗೆ ಒಳ್ಳೆಯ ಒಂದು ಒಳ್ಳೆ ಅಬ್ಸಲ್ಯೂಟ್ ಮೆಜಾರಿಟಿ ಕೊಟ್ಟು ಇವತ್ತೇನಾದರೂ ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷನು ಅಂತ ಇವತ್ತು ಏನು ನನಗೆ ಹೆಸರಿದೆಯೋ ಆ ಹೆಸರನ್ನು ನೀವು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ, ನಿಮ್ಮ ಒಂದು ಆಶೀರ್ವಾದ. ನಮ್ಮ ಜೀವಮಾನದಲ್ಲಿ ಕೂಡ ಈ ದೊಮ್ಮಸಂದ್ರ ಗ್ರಾಮದಲ್ಲಿ ನಾವು ಮರೆಯೋಕ್ಕಾಗಲ್ಲ. ಅದೇ ರೀತಿ ಕೂಡ ಆಲಂಗೂರು ಸೀನಣ್ಣವ್ರು ಬದುಕಿದಾಗಲೂ ಕೂಡ ಪ್ರತ್ಯೇಕವಾದಂಥ ಒಂದು ಕಾಳಜಿ ಈ ಊರ ಬಗ್ಗೆ. ದೊಮ್ಮಸಂದ್ರ ಅಂದರೆ ಅವ್ರಿಗೆ ಒಂದು ಖುಷಿ, ಈ ಊರಿನ ಹೆಸರು ಹೇಳಿದ್ರೆ ಅವ್ರು ತುಂಬ ಖುಷಿ, ಅದು ನಮ್ಮೂರು ಅನ್ನೋಂತಕ್ಕಂಥ ಒಂದು ಭಾವನೆ ಇತ್ತು. ಅದೇ ರೀತಿ ನಮ್ಮ ಕ ನಮ್ಮ ಸಮೃದ್ಧಿ ಮಂಜು ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆಗೆ ಬಂದಾಗ ತಮ್ಮ ಗ್ರಾಮದಿಂದ ಯಥೇಚ್ಛವಾದಂಥ ಮತಗಳನ್ನು ಕೊಟ್ಟರು. ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೂಡ ಯಥೇಚ್ಛವಾದಂಥ ಒಂದು ಮತಗಳನ್ನು ಕೊಟ್ಟು ಇವತ್ತು ಶಾಸಕರನ್ನಾಗಿ ತಾವೆಲ್ಲರೂ ಕೂಡ ಸೇರ್ ಮಾಡಿದ್ದೀರಿ. ನಿಜವಾಗ್ಲೂ ಕೂಡ ಈ ಒಂದು ದೊಮ್ಮಸಂದ್ರ ಗ್ರಾಮಕ್ಕೆ ಇವತ್ತು ಏನು ನಮ್ಮ ಕಾ ನಮ್ಮ ಸಮೃದ್ಧಿ ಮಂಜು ಅವರು ಮತ್ತು ಕಾಡೇನಹಳ್ಳಿ ನಾಗರಾಜ್ ಅವರು ಎಲ್ಲ ಒಟ್ಟುಗೂಡಿ ಇವತ್ತೊಂದು ಬಸ್ಗಳೊಂದು ಆಯೋಜನೆ ಮಾಡಿದ್ದಾರೆ. ಪ್ರತ್ಯೇಕವಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಯಾಕಂದರೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರು ನಾವು ಚುನಾವಣೆಗೆ ಬಂದಾಗ ನಾವು ಆಶ್ವಾಸನೆ ಕೊಟ್ಟಿದ್ವಿ ಸಮೃದ್ಧಿ ಮಂಜು ಅವರೆಲ್ಲ, ಏನು ನೀವೆಲ್ಲ ಆಶೀರ್ವಾದ ಮಾಡಿ ನಾನು ಶಾಸಕನಾದ ಮೇಲೆ ನಿಮಗೆ ಪ್ರತಿ ವರ್ಷವೂ ಕೂಡ ಬಸ್ಗಳನ್ನು ಆಯೋಜನೆ ಮಾಡ್ತೀನಿ ಅಂತ. ಭಾಳಷ್ಟು ಜನ ಅನುಮಾನ ವ್ಯಕ್ತಪಡಿಸಿದ್ರು, ಇವರು ಶಾಸಕರಾದ ಮೇಲೆ ಕೈಗೆ ಸಿಗ್ತಾರಾ, ಬಸ್ಗಳಾಗ್ತಾರ ಅಂತ. ಆದರೆ ಇವತ್ತು ಅವ್ರ ಮಾತನ್ನು ನಿಲ್ಲಿಸ್ಕೊಂಡಿದ್ದಾರೆ. ಸುಮಾರು ಐನೂರ ಐವತ್ತರಿಂದ ಆರುನೂರು ಬಸ್ಗಳನ್ನು ಇಡೀ ತಾಲೂಕಿನಾದ್ಯಂತ ಉಚಿತವಾಗಿ ನಮ್ಮ ಶಕ್ತಿಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸಮೃದ್ಧಿ ಮಂಜು ಅವರಿಗೆ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ, ನಮ್ಮೆಲ್ಲ ಮುಖಂಡರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ತಾಯಂದ್ರು ತಾವೇನು ಒಂದು ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ರಿ, ತಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ತಮ್ಮ ಊರಿಗೆ ಒಳ್ಳೇದಾಗಲಿ, ತಮ್ಮ ತಾಲೂಕಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಶಾಸಕರಾಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜು ಅವರಿಗೆ ಮತ್ತು ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ತಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಾವು ಸುಭಿಕ್ಷವಾಗಿ, ಅಲ್ಲಿ ಯಾಕಂದರೆ ಅಲ್ಲೇನೋ ರಶ್ ಇದೆ, ಭಾಳ ರಶ್ ಇದೆ ಅಂತ ಹೇಳ್ತಾ ಇದ್ದಾರೆ, ತಾವು ಭಾಳ ಸುರಕ್ಷಿತವಾಗಿ ಹೋಗಿ ಬರಬೇಕು. ಆ ಭಗವಂತ ಎಲ್ಲ ತಾಯಂದ್ರಿಗೆ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ನಿಮ್ಮ ಪ್ರಯಾಣ ಸುಖಮಯವಾಗಿರಲಿ ಅಂತ ಹೇಳಿ ಮತ್ತೊಮ್ಮೆ ಯಾವತ್ತೂ ಕೂಡ ನಮ್ಮ ಸಮೃದ್ಧಿ ಮಂಜು, ನಮ್ಮ ಪಕ್ಷ ಜೆ ಡಿ ಎಸ್ ಪಕ್ಷ ನಿಮ್ಮ ಜೊತೆಗಿರ್ತದೆ. ನೀವು ಕೂಡ ಯಾವತ್ತೂ ಕೂಡ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆಗಮಿಸಿದಂಥ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅಣ್ಣವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಏಕೆಂದರೆ ನಮ್ಮೂರಿಗೆ ಒಂದು ಬಸ್ಸು ಕೆಡಿಸೋದು ಅಂದರು, ಇಲ್ಲ ಇನ್ನೊಂದು ಬಸ್ ಬೇಕೇ ಬೇಕು ಅಂದ್ರಾಗ ಆಮೇಲೆ ಶಾಸಕರ ಹತ್ರ ಮಾತಾಡಿ ಆಯಿತು ಇನ್ನು ಇನ್ನೊಂದು ಬಸ್ಸು ಅಂತು. ಆಮೇಲೆ ಏನಾಯಿತು ಅಂದರೆ ಇವತ್ತು ಐದನೇ ತಾರೀಕು ಸುಮಾರು ಎಪ್ಪತ್ತೇಳು ಬಸ್ ಕಳಿಸ್ಬೇಕು. ಆದರೆ ಡಿಪೋ ಮ್ಯಾನೇಜರು ಇಲ್ಲ ಎಪ್ಪತ್ತೇಳು ಬಸ್ಸು ನಾನು ಕಳ್ಸೋಕ್ಕಾಗಲ್ಲ ಅಂದರು. ಶಾಸಕರು ಶಾಸಕರು ಡಿ ಸಿ ಹತ್ರ ಮಾತಾಡಿ ಅದೇನು ಮಾಡ್ತೀರಾ ಏನೋ, ನಮಗೆ ಐದನೇ ತಾರೀಕು ಎಪ್ಪತ್ತೇಳು ಬಸ್ ಕಳಿಸ್ಬೇಕು ಅಂದರು. ಏಕೆಂದರೆ ನಮ್ಮ ಡಿಪೋದಲ್ಲಿರೋದು ನೂರ ಹತ್ತು ಬಸ್ಸು, ನಾನು ಎಪ್ಪತ್ತೇಳು ಬಸ್ ಹೆಂಗೆ ಕಳಿಸ್ಕೊಡೋದು ಅಂತ ಡಿ ಎಮ್ ಅಂದರು. ಆ ಏನು ಮಾಡ್ತಾರೆ ಏನೋ, ನನಗೆ ಎಪ್ಪತ್ತೇಳು ಬಸ್ಸು ಅಂತ ಇಡೀ ಎಲ್ಲ ತಾಲೂಕಿನಿಂದನೂ ಡಿಪೋಯಿಂದನೂ ಇವತ್ತು ಬಸ್ಸುಗಳು ಬಂದಿದ್ದಾವೆ. ತುಂಬ ಖುಷಿ ಆಗತ್ತೆ. ಏಕೆಂದರೆ ಶಾಸಕರು ಇವತ್ತು ಐನೂರೈವತ್ತು ಬಸ್ ಕಳಿಸ್ಕೊಟ್ಟಿದ್ದಾರೆ. ಸುಮಾರು ಮೂರುವರೆ ಕೋಟಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಇನ್ನೇನು ಗೌರ್ಮೆಂಟ್ ದುಡ್ಡಲ್ಲ ಇದು, ಅವ್ರು ಸ್ವಂತ ಕಷ್ಟಪಟ್ಟಿರೋ ದುಡ್ಡು ಬಸ್ಸುಗಳು ಕಳಿಸ್ತಾ ಇದ್ದಾರೆ. ಈ ಥರ ಮಾಡಬೇಕು ಅಂದರೆ ತುಂಬ ಮನಸ್ಸಿರಬೇಕು, ದೊಡ್ಡ ಮನಸ್ಸಿರಬೇಕು. ಎಲ್ಲರೂ ಈ ಕೆಲಸ ಮಾಡೋಕ್ಕಾಗಲ್ಲ. ಅದರಿಂದ ಶಾಸಕರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ನಾನು.